ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ, ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಆದರಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಧಾರವಾಡದ ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ನಾವು ಸಮಗ್ರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ವಿ ಹೋದ್ವಾರ. ನಾವು ಮನುಷ್ಯರು ದೈವತ್ವದೆಡೆಗೆ ಹೋಗ್ಬೇಕಾದ್ರೆ ನಮ್ಮ ಪ್ರಕೃತಿ ಕೂಡ, ಅಂದ್ರೆ ನಮ್ಮ ದೇಹ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ನಾವೇನೆಲ್ಲ ಮಾಡ್ಬೇಕು ಅಂತ ಹೇಳಿ ಸ್ವಾಮೀಜಿಯವರು ನಮ್ಗೆ ತಿಳಿಸ್ಬೇಕು ಅಂತಿದ್ದಾರೆ. ಇವತ್ತು ಯಾವ ವಿಚಾರಗಳನ್ನ ತಿಳಿಸ್ತಾ ಇದ್ದೀರಾ ಸ್ವಾಮೀಜಿ?
ಸಮಗ್ರ ಆರೋಗ್ಯ ಅಂದ್ರೆ ಏನು? ಹೋಲಿಸ್ಟಿಕ್ ಅಪ್ರೋಚ್ ಅನ್ನೋ ಒಂದು ಶಬ್ದ ಇದೆ. ಅಂದ್ರೆ ಸಂಪೂರ್ಣವಾಗಿ ತಿಳ್ಕೊಳ್ಳೋದು. ಆರೋಗ್ಯ ಅಂದ ಕೂಡಲೇ ಸಾಮಾನ್ಯವಾಗಿ ಎಲ್ರಿಗೂ ನೆನಪಾಗೋದು ದೇಹ ಅಷ್ಟೇ. ಹಾಗಾದ್ರೆ ಆರೋಗ್ಯ ಅಂದ್ರೆ ಇಷ್ಟೇನಾ? ದೈಹಿಕ ಆರೋಗ್ಯ ಒಂದೇನಾ ಅಥವಾ ಇನ್ನೂ ಏನಾದ್ರೂ ಇದೆಯಾ? ಖಂಡಿತ ಇದೆ. ನಮ್ಮೆಲ್ಲರ ಆರೋಗ್ಯದ ಜವಾಬ್ದಾರಿಯನ್ನು ಹೊತ್ತಂತಹ ವಿಶ್ವಮಟ್ಟದ ಒಂದು ಸಂಸ್ಥೆ ಇದೆ ಅಂತ ಹೇಳ್ತಾ ಇದ್ದೆ ಕಳೆದ ಸಂಚಿಕೆಯಲ್ಲಿ. WHO, World Health Organization ಅಂತ ಹೇಳಿ ಅವರು ಈ ಸಮಗ್ರ ಆರೋಗ್ಯದ ಪರಿಕಲ್ಪನೆ ಬಗ್ಗೆ ವ್ಯಾಖ್ಯಾನ ಮಾಡ್ತಿರ್ತಾರೆ ಅವಾಗವಾಗ. ಅವರು ಮುಖ್ಯವಾಗಿ ಯಾವ್ದ್ರ ಕಡೆ ಗಮನ ಕೊಟ್ಟಿದ್ದಾರೆ? ಮೊಟ್ಟ ಮೊದಲು ಅಂದ್ರೆ ಸುಮಾರು 60-70 ವರ್ಷಗಳ ಹಿಂದೆ ಅದು ವಿಶ್ವಸಂಸ್ಥೆಯೊಂದಿಗೆ, ವಿಶ್ವಸಂಸ್ಥೆ ಯಾವಾಗ ಪ್ರಾರಂಭ ಆಯ್ತು ಅವಾಗಲೇ ಇದು ಕೂಡ ಶುರುವಾಯ್ತು.
ಹೌದು.
ಆವಾಗ ಅವರು ಮೂರು ಆಸ್ಪೆಕ್ಟ್ಗಳ ಕಡೆ ಗಮನ ಕೊಟ್ಟಿದ್ರು ಅಂತ ಹೇಳ್ತಾರೆ. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ. ದೈಹಿಕ ಆರೋಗ್ಯ ಅಂದ್ರೆ ಗೊತ್ತಿದೆ ನಿಮ್ಗೆಲ್ಲ.
ಚೆನ್ನಾಗಿರ್ಬೇಕು, ಯಾವುದೇ ನೋವುಗಳಿರ್ಬಾರ್ದು, ಜ್ವರ ಇರಬಾರ್ದು, ಬಾವು ಇರಬಾರ್ದು, ನೆಗಡಿ ಬರಬಾರ್ದು, ಈ ರೀತಿ ಒಟ್ಟಾರೆ ಒಂದ್ ರೀತಿ ನಮ್ಮ ದೇಹ ನಮಗೆ ಆನಂದದ ಅನುಭೂತಿಯನ್ನು ಕೊಡ್ಬೇಕು. ಅಂದ್ರೆ ನಮ್ಮ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ ಇದ್ರೆ ನಾವು ದೈವಿ ಪಥಕ್ಕೆ ಧ್ಯಾನಕ್ಕಾಗ್ಲಿ ಪೂಜೆಗಾಗ್ಲಿ ಮತ್ತೊಂದಕ್ಕಾಗ್ಲಿ ಯೋಚನೆ ಮಾಡ್ತೀವಿ.
ಹ್ಮ್.
ದೇಹಕ್ಕೆ ಸಂಬಂಧಪಟ್ಟಂಗೆ ಜೀರ್ಣಾಂಗ, ಉಸಿರಾಟದ ವ್ಯವಸ್ಥೆ ಮತ್ತು ಇನ್ನು ಬೆವರು, ಆಮೇಲೆ ಅದನ್ನ ಆಯುರ್ವೇದ ತುಂಬಾ ಚೆನ್ನಾಗಿ ಹೇಳುತ್ತೆ, ಬಹಳ ಅದ್ಭುತವಾಗಿ ಹೇಳುತ್ತೆ.
ಹ್ಮ್.
ಅದನ್ನ ಮುಂದೆ ನಾನು 4 ಆಸ್ಪೆಕ್ಟ್ ಹೇಳ್ಬಿಟ್ಟು ಆಯುರ್ವೇದದ ವ್ಯಾಖ್ಯಾನವನ್ನು ಕೂಡ ಹೇಳ್ತೀನಿ.
ಹ್ಮ್.
ಮೊದಲನೇ ದೈಹಿಕ, ಎರಡನೇದು ಮಾನಸಿಕ. ಮಾನಸಿಕ ಅಂದ್ರೆ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳಿ ಇವಾಗ ಎಲ್ಲ ಕಡೆ ಶಬ್ದ ಕೇಳ್ತಿರ್ತೀರ ನೀವು, ಸಕಾರಾತ್ಮಕ ಆಲೋಚನೆಗಳು.
ಹ್ಮ್. ಹ್ಮ್. ಹೌದು. ಹ್ಮ್.
ಇದನ್ನೆಲ್ಲ ನಾವು ಅಳವಡಿಸ್ಕೊಂಡ್ರೆ ಮನಸ್ಸು ಪ್ರಶಾಂತವಾಗಿದ್ರೆ, ಆಮೇಲೆ ಈ ಅರಿಷಡ್ವರ್ಗಗಳ ಮೇಲೆ ನಿಯಂತ್ರಣ ಇದ್ರೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳ ಬಗ್ಗೆ ಅವನ್ನೇನು ನಾವು ತೊಡೆದು ಹಾಕಕ್ಕಾಗಲ್ಲ, ಆದ್ರೆ ನಿಯಂತ್ರಣ ಇಟ್ಕೊಂಡು ಎಲ್ಲಿ ಅದನ್ನು ಬಳಸಬೇಕು ಎಲ್ಲಿ ಬಳಸಬಾರದು ಅನ್ನುವಂಥ ವಿವೇಕವನ್ನ ಬೆಳೆಸ್ಕೊಳ್ಳೋ ಸಾಮರ್ಥ್ಯ ಇದ್ರೆ ಇದಕ್ಕೆ ಮಾನಸಿಕ ಆರೋಗ್ಯ ಅಂತ ಕರೀಬಹುದು.
ಹ್ಮ್. ಹ್ಮ್. ಹ್ಮ್.
ಇನ್ನು ಸಾಮಾಜಿಕ ಆರೋಗ್ಯ, ಸೋಷಿಯಲ್ ಹೆಲ್ತ್, ಇದರಲ್ಲಿ ಬರ್ತಕ್ಕಂಥದ್ದು ಸಂಸ್ಥೆಗಳು, ಸಂಘಗಳು, ಕುಟುಂಬ, ಮನೆ, ಶಾಲೆ, ಏನ್ ನಮಗೆ ಕಾಂಟ್ಯಾಕ್ಟ್ ಬರ್ತಾವಲ್ಲ, ನಾವು ಅದ್ರ ಜೊತೆ ಬದುಕ್ತಾ ಇದ್ದೀವಿ.
ಹ್ಮ್. ಹೌದು.
ಮನೆಯಲ್ಲಿ ಅಂದ್ಮೇಲೆ ಗಂಡ, ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಇರ್ತಾರೆ.
ಹ್ಮ್.
ಅವ್ರ ಜೊತೆ ನಮ್ಮ ಸಂಬಂಧ ಹೇಗಿದೆ? ಆಮೇಲೆ ಮನೆಯಿಂದ ಬಂದ ಹೊರಗಡೆ ನಮ್ಮ ನೆರೆಹೊರೆಯವರು, ಆಮೇಲಿಂದ ಸ್ನೇಹಿತರು, ಸಹಪಾಠಿಗಳು, ಸಹೋದ್ಯೋಗಿಗಳು, ಇವ್ರ ಜೊತೆ ನಮ್ಮ ಸಂಬಂಧ ಹೇಗಿದೆ?
ಹ್ಮ್.
ಆಮೇಲೆ ಸಂಘ ಸಂಸ್ಥೆಗಳ ಜೊತೆ ನಮ್ಮನ್ನು ಗುರುತಿಸ್ಕೊಳ್ತೀವಿ.
ಹ್ಮ್.
ಇದಕ್ಕೆ ಸಾಮಾಜಿಕ ಆರೋಗ್ಯ ಅಂತ ಕರಿಬಹುದು, ಸೋಷಿಯಲ್ ಹೆಲ್ತ್ ಹೇಳ್ತಾರೆ ಹಿರಿಯರು.
ಹ್ಮ್.
ಕೆಲವರು ಒಬ್ರು ಹೇಳ್ತಾ ಇದ್ರು, ಹೋ ಶ್ರೀನಿವಾಸಯ್ಯ ಅಂತ ಹೇಳಿ, ಅವರು ಪ್ರಕೃತಿ ಚಿಕಿತ್ಸಾ ತಜ್ಞರು, 94 ವರ್ಷ ಬದುಕಿದ್ರು.
ಹಾ.
ಅವ್ರು ಹೇಳ್ತಾ ಇದ್ರು, ಮೊದಲು ವಿಶ್ವ ಆರೋಗ್ಯ ಸಂಸ್ಥೆ ಇಲ್ಲಿ ನಿಂತು ಹೋಗ್ಬಿಟ್ಟಿತ್ತು. ಅಂದ್ರೆ ಇಷ್ಟಕ್ಕೆ 3 ಘಟಕಗಳನ್ನು ತಗೊಂಡಿತ್ತು ಮುಖ್ಯವಾಗಿ, ಇನ್ನೊಂದು ಘಟಕದ ಕಡೆ ಗಮನ ಕೊಟ್ಟಿರ್ಲಿಲ್ಲ.
ಹ್ಮ್.
ಡಾಕ್ಟರ್ ಹೆನ್ರಿ ಲಿಂಡ್ಲರ್ ಅನ್ನುವಂತ ಒಬ್ಬ ಅಮೆರಿಕಾದ ನ್ಯಾಚುರೋಪತಿಸ್ಟ್, ನಿಸರ್ಗೋಪಚಾರ ತಜ್ಞರು, ಅವರು ಒಂದ್ ಪ್ರಶ್ನೆ ಮಾಡ್ತಾರೆ.
ಹ್ಮ್.
ಅಂದ್ರೆ ತಮ್ಮ ಪುಸ್ತಕದಲ್ಲಿ ಬರೀತಾರೆ ಅವರು, ಏನಂದ್ರೆ, ನೋಡಪ್ಪ, ದೈಹಿಕ, ಮಾನಸಿಕ, ಸಾಮಾಜಿಕ ಆರೋಗ್ಯ ಕಾಪಾಡ್ಕೊಳ್ಳೋದು ಬರೀ ಮನುಷ್ಯನ ಹೆಚ್ಚುಗಾರಿಕೆ ಏನಲ್ಲ, ಅದು ಅದನ್ನ ಬೇರೆ ಪ್ರಾಣಿಗಳು ಮಾಡ್ತವೆ ಅಂತ ಹೇಳ್ಬಿಟ್ಟಿರ್ತಾರೆ ಅವರು.
ಹಾ ಹಾ ಹಾ.
ಬೇರೆ ಪ್ರಾಣಿಗಳಿಗೆ ಅದಿದೆ, ದೈಹಿಕವಾಗಿ ಬೇರೆ ಪ್ರಾಣಿಗಳು ನಮಗಿಂತ ಆರೋಗ್ಯವಾಗಿದ್ದಾವೆ.
ಹೌದು.
ನೀವು ಗಮನಿಸಬೇಕಾದ್ರೆ ಪ್ರಾಣಿಗಳು ಮನುಷ್ಯನಿಗಿಂತ ಆರೋಗ್ಯವಂತ ಇದ್ದಾವೆ.
ಹ್ಮ್. ಹೌದು.
ಕಾಡು ಪ್ರಾಣಿಗಳು ನಮಗಿಂತ ವೆರಿ ವೆರಿ ಸ್ಟ್ರಾಂಗ್, ನಮಗಿಂತ ಬಹಳ ಬಲಶಾಲಿಗಳು. ಕಾಡು ಪ್ರಾಣಿಗಳನ್ನ ಬಿಡಿ, ಸಾಕು ಪ್ರಾಣಿಗಳಲ್ಲೂ ಕೂಡ ನೀವು ಮೂಗ್ದಾರ ಇಲ್ಲದೆ ಹೋದ್ರೆ, ಹಗ್ಗ ಇಲ್ಲದೆ ಹೋದ್ರೆ ಒಂದು ಕರುವನ್ನು ನೀವು ಕೈಲಿ ಬಗ್ಸಕ್ ಆಗಲ್ಲ, ಅದು ಹಿಡಿಯಕ್ ಆಗಲ್ಲ.
ಹ್ಮ್. ಹ್ಮ್.
ಅಷ್ಟು ಚಟುವಟಿಕೆ ಇರ್ತದೆ, ದೈಹಿಕವಾಗಿ ಬಲಶಾಲಿಯಾಗಿರುತ್ತೆ. ಅಂದ್ರೆ ಡಾಕ್ಟರ್ ಹೆನ್ರಿ ಲಿಂಡ್ಲರ್ ಹೇಳೋದು ಇದನ್ನೇ, ನೀನು ಕೇವಲ ದೈಹಿಕ ಆರೋಗ್ಯ ಕಾಪಾಡ್ಕೊಂಡೆ ಅದಕ್ಕೆ ನಾನು ದೊಡ್ಡವನ್ ಮನುಷ್ಯ ಹೆಚ್ಚು ಅಂದ್ರೆ ನಿನ್ ತಪ್ಪು ಕಲ್ಪನೆ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಅಂದ್ರೆ ದೈಹಿಕವಾಗಿ ಬಾಕಿ ಪ್ರಾಣಿಗಳು ನಿನಗಿಂತ ಬಲಶಾಲಿಗಳಾಗಿದ್ದಾವೆ.
ಹ್ಮ್.
ಇನ್ನು ಮಾನಸಿಕವಾಗಿಯೂ ಕೂಡ ಬೇರೆ ಪ್ರಾಣಿಗಳು ಮನುಷ್ಯನಿಗಿಂತ ಚೆನ್ನಾಗಿದ್ದಾವೆ, ಅವಕ್ಕೂ ಮನಸ್ಸಿದೆ, ಮನುಷ್ಯನಷ್ಟು ವಿಕಸಿತವಾದ ಮನಸ್ಸು ಅವಕ್ಕಿಲ್ಲ. ಅದೇ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ನಾನು ಬಳಸ್ತೀನಿ, ಗಮನಿಸಿ.
ಹ್ಮ್.
ಮನುಷ್ಯನಷ್ಟು ವಿಕಾರದ ಮನಸ್ಸು ಅವಕ್ಕಿಲ್ಲ.
ಹೌದು, ಸತ್ಯವಾದ ಮಾತು.
ವಿಕಸಿತ ಮನಸ್ಸು ಇಲ್ಲ, ವಿಕಾರವಾದ ಮನಸ್ಸು ಇಲ್ಲ. ಅವರ ಮನಸ್ಸು ಪ್ರಕೃತಿ ದತ್ತವಾಗಿ ಒಂದು ಸೀಮಿತ ಅಥವಾ ಸಮತೋಲನದಲ್ಲಿದೆ.
ಹೌದು.
ಒಂದು ಹಸು ನೀವು ಸಾಕಿದ್ರೆ ಅದಕ್ಕೆ ನಿಮ್ಮನ್ನ ಗುರುತಿಸುವ ಶಕ್ತಿ ಇದೆ, ಮಾಲೀಕನನ್ನು ಗುರುತಿಸುತ್ತೆ, ತನ್ನ ಮನೆ ಗುರುತಿಸುತ್ತೆ. ಒಂದ್ ವೇಳೆ ನೀವು ಅದನ್ನ ಮಾರಾಟ ಮಾಡಿದ್ರೆ ಅಳುತ್ತೆ, ಅದು ಕಣ್ಣೀರ್ ಬರುತ್ತೆ ಅದಕ್ಕೆ.
ಬರುತ್ತೆ.
ಅಂದ್ರೆ ಅವಕ್ಕೂ ಮನಸ್ಸಿದೆ, ನಾಯಿಗಳಿಗೆ ಮನಸ್ಸಿದೆ. ಹೆಚ್ಚು ಕಡಿಮೆ ಹಸು ಮತ್ತು ನಾಯಿ ಬುದ್ಧಿ ಇದಾವೇನಪ್ಪ ಅನ್ನೋಷ್ಟ್ರ ಮಟ್ಟಿಗೆ ವರ್ತನೆ ಮಾಡ್ಬಿಡ್ತಾವ. ಅಷ್ಟ್ರ ಮಟ್ಟಿಗೆ ಆ ಬುದ್ಧಿಯಲ್ಲಿ ಒಂದ್ ಸ್ವಲ್ಪ ವಿಕಾಸ ಇದಾವೇನೋ ಅಷ್ಟು ಮಟ್ಟಿಗೆ. ಅಂದ್ರೆ ಮಾನಸಿಕವಾಗಿ ಬಾಕಿ ಪ್ರಾಣಿಗಳು ನಮಗಿಂತ ಸ್ವಸ್ಥ. ಅದಕ್ಕೆ ನಾನು ತಮಾಷೆ ಮಾಡ್ತಿರ್ತೀನಿ, ಯಾವ್ದಾದ್ರು ಪ್ರಾಣಿಗಳಿಗೆ ಹುಚ್ಚಿಡಿಯುತ್ತೇನಪ್ಪ ಅಂತ ಕೇಳ್ತೀನಿ. ಅವಾಗ ಹೇಳ್ತಾರೆ, ಹಿಡಿಯುತ್ತಲ್ಲ ಅಂದ್ರೆ. ಯಾವ್ದಕ್ಕೆ ಅಂದ್ರೆ ನಾಯಿ ಹುಚ್ಚಿಡಿಯುತ್ತೆ. ನಾಯಿ ಬಿಟ್ರೆ ಬೇರೆ ಯಾವ ಪ್ರಾಣಿಗೂ ಹುಚ್ಚಿಡಿ ಅಂತ ಕಾಣಿಸಲ್ಲ, ನಾವ್ ಕೇಳಿಲ್ಲ.
ಹೌದು.
ಹಾಗಾದ್ರೆ ನಾನ್ ಹೇಳೋದೇನಂದ್ರೆ, ಈ ನಾಯಿಗೂ ಹುಚ್ಚಿಡಿತಿರ್ಲಿಲ್ಲ, ಯಾಕೆ ಅದಕ್ಕೆ ಹುಚ್ಚಿಡಿಯುತ್ತೆ ಅಂದ್ರೆ ಮನುಷ್ಯನನ್ನ ಬಹಳ ಹಚ್ಕೊಂಡ್ಬಿಟ್ಟಿವಾಗ ಆದ್ರಿಂದ ಅದಕ್ಕೆ ಹುಚ್ಚಿಡಿಯೋ ಸಾಧ್ಯತೆ ಇರುತ್ತೆ ಹೊರತು ಇಲ್ಲದೆ ಅಂದ್ರೆ ಅದಕ್ಕೆ ಹುಚ್ಚಿಡಿಯುವಂತದ್ದು ಸಾಧ್ಯತೆ ಇರಲ್ಲ ಅಂತ ತಮಾಷೆ ಮಾಡ್ತಿರ್ತೀನಿ.
ಹಚ್ಕೊಂಡಿದಾವೆ ಅಂತ.
ಅಂದ್ರೆ ಮನುಷ್ಯನಿಗೆ ಹುಚ್ಚಾಸ್ಪತ್ರೆಗಳಿದೆ, ಅದು ಬೇರೆ ಯಾವ ಪ್ರಾಣಿಗಳಿಗೂ ಇಲ್ಲ.
ಇಲ್ಲ,
ಅಂದ್ರೆ ವಿಕಸಿತ ಮನಸ್ಸು ಎಲ್ಲಿರುತ್ತೋ ಅಲ್ಲಿ ವಿಕಾರದ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಅಲ್ಲಿ ವಿಕಾರ.
ಎಲ್ಲಿ ವಿಕಾರದ ಮನಸ್ಸು ಜಾಸ್ತಿ ಇರ್ತದೋ ಅಲ್ಲಿ ವಿಕಸಿತ ಆಗೋ ಅವಕಾಶ ಕೂಡ ಜಾಸ್ತಿ ಇರುತ್ತೆ. ಒಂದೇ ನಾಣ್ಯದ ಎರಡು ಮುಖಗಳು, ವಿಕಸಿತತೆ ಮತ್ತು ವಿಕಾರ, ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಅದನ್ನ ನಾವು ಹೇಗ್ ಬಳಸ್ಕೊಂತೀವಿ, ಇದು ಮಾನಸಿಕ ಆರೋಗ್ಯ.
ಹೌದು.
ಆಮೇಲೆ ಸಾಮಾಜಿಕ ಆರೋಗ್ಯ ಗೊತ್ತಾಯ್ತು, ಸಮಾಜದ ಜೊತೆ ಒಡನಾಟ. ಇಷ್ಟಕ್ಕೆ ನಿಂತ್ಬಿಟ್ಟಿದ್ರು ವಿಶ್ವಸಂಸ್ಥೆಯವರು ಡಾಕ್ಟರ್ ಓ ಶ್ರೀನಿವಾಸ ಪ್ರಕಾರ. ಡಾಕ್ಟರ್ ಹೆನ್ರಿ ಲಿಂಡರ್ ಹೇಳಿದ್ರು, ಪ್ರಾಣಿಗಳು ನಮಗಿಂತ ಉತ್ತಮ, ಸಾಮಾಜಿಕ ಆರೋಗ್ಯದಲ್ಲೂ ಕೂಡ ಅವು ಚೆನ್ನಾಗಿದ್ದಾವೆ.
ಹೌದು.
ನೋಡಿ ನೀವು ಇರುವೆಗಳು, ಜೇನುನೊಣಗಳು ಸಾಮೂಹಿಕವಾಗಿ ಅವಕ್ಕೇನ್ ಭಾಷೆ ಇಲ್ಲ, ನಮ್ ತರ ಭಾಷೆ ಇಲ್ಲ, ಶಿಸ್ತು ಅದು ಏನೂ ಇಲ್ಲ, ಅವಕ್ಕೇನು ಕ್ಲಾಸಸ್ ಇಲ್ಲ, ಏನೂ ಇಲ್ಲ. ಆದ್ರೆ ಅವು ಎಷ್ಟು ಚೆನ್ನಾಗಿ ಗ್ರಹಿಸ್ತಾವಲ್ಲ, ಎಷ್ಟು ಒಟ್ಟಾಗಿ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಕೆಲಸ ಮಾಡ್ತಾವಲ್ವ. ಅಂದ್ರೆ ಸಾಮಾಜಿಕ ಆರೋಗ್ಯ ನಮಗಿಂತ ಅವು ಚೆನ್ನಾಗಿದಾವಲ್ಲ, ಒಟ್ಟಾಗಿರ್ತವೆ.
ಒಟ್ಟಾಗಿರ್ತಾವ.
ಅದು ಸಾವಿರಾರು ಸಂಖ್ಯೆಯಲ್ಲಿ ಒಟ್ಟಾಗಿರ್ತವೆ. ಹೇಗೆ ಗ್ರಹಿಸ್ತವೆ? ಕೇವಲ ಹಾರ್ಮೋನ್ ಬಿಡುಗಡೆ ಆಗೋದ್ರ ಮೇಲೇನೆ ಗ್ರಹಿಸ್ಕೊಂಡು ಯಾವ್ಯಾವ ಏನೇನ್ ಕೆಲಸ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅರ್ಥ ಮಾಡ್ಕೊಂತವಲ್ಲ. ಯಾರು ಕಲ್ಸಿದ್ರು? ಅವುಗಳಲ್ಲಿ ಸಾಮಾಜಿಕ ಆರೋಗ್ಯ ಇದೆ. ಕೊಕ್ಕರೆಗಳ ಹಾರಾಟ ಅವು ಒಟ್ಟಾಗಿರ್ತಕ್ಕಂಥದ್ದು ನೋಡಿದೀರ ನೀವೆಲ್ಲ. ಅಂದ್ರೆ ಅವಕ್ಕೆ ಅದನ್ನ ಕಲಿಸಿದವ್ರು ಯಾರು? ಅಂದ್ರೆ ಸಾಮಾಜಿಕ ಆರೋಗ್ಯ ಪ್ರಾಣಿಗಳಲ್ಲಿದೆ. ನಮ್ಮಲ್ಲಿ ಎಷ್ಟೊಂದು ನಾವು ಸೋಷಿಯಲ್ ಕಾಂಟ್ಯಾಕ್ಟ್ಸ್ ಮಾಡ್ಕೊಂಡ್ಬಿಟ್ಟಿದೀವಿ. ಅಂದ್ರೆ ಸಾಮಾನ್ಯ ಎಲ್ಲಾ ಸಂಬಂಧಗಳ ಮೂಲ ಅಂದ್ರೆ ಮದುವೆ ಅಂತ ಹೇಳ್ತಿರ್ತೀನಿ ನಾನು. ಎಲ್ಲಾ ಸಂಬಂಧಗಳು ಪ್ರಾರಂಭ ಆಗಿರೋದು ಮಾನವನಲ್ಲಿ ಮದುವೆಯಿಂದನೇ. ಒಂದ್ ವೇಳೆ ಅದಕ್ಕೆ ನೀವು ನಮ್ಮ ಭಾರತೀಯ ಸಂಸ್ಕೃತಿಯ ಮದುವೆ ಪದ್ಧತಿ ಏನಿದೆ ತುಂಬಾ ಶ್ರೇಷ್ಠವಾದದ್ದು.
ಹೌದು.
ಆದ್ರೆ ದುರ್ದೈವ ಅಂದ್ರೆ ಇತ್ತೀಚೆಗೆ ನಮ್ಮ ಯುವಕ ಯುವತಿಯರು ಅದರಿಂದ ದೂರ ಆಗ್ತಿದ್ದಾರೆ. ಅದಕ್ಕೆ ಅವರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಪಾಶ್ಚಿಮಾತ್ಯರು ಈ ಕಡೆ ನೋಡ್ತಾ ಇದ್ದಾರೆ, ಅವ್ರದ್ದು ತುಂಬಾ ಚೆನ್ನಾಗಿದೆ ಭಾರತೀಯರ ವಿವಾಹ ಪದ್ಧತಿ. ಅಂದ್ರೆ ಎಲ್ಲಾ ಸಂಬಂಧಗಳು ಶುರುವಾಗೋದು ವಿವಾಹದಿಂದ. ಆದ್ರಿಂದ ಎಲ್ಲಾ ಸಂಬಂಧಗಳು ಬಂದು ಎಷ್ಟು ಜಗಳಗಳು, ಎಷ್ಟು ಕೋರ್ಟ್ಗಳು, ನ್ಯಾಯಾಧೀಶರಿಗೆ ಸಮಸ್ಯೆ ಆಗಿ ಈಗ ಲೋಕ ಅದಾಲತ್ ಮಾಡ್ತಿದ್ದಾರೆ. ಕೇಸ್ಗಳು ಮುಗಿತಾ ಇಲ್ಲಪ್ಪ ನಿಮ್ದು, ಲೋಕ ಅದಾಲತ್ ಮಾಡ್ಬಿಡೋಣ, ಬಗೆಹರಿಸ್ಕೊಂಡ್ಬಿಡಿ ಅಂತ ಹೇಳಿ. ಅಂದ್ರೆ ಯಾಕೆ ಮನುಷ್ಯ ಎಷ್ಟೊಂದು ಅಂದ್ರೆ ಸಮಾಜದಲ್ಲಿ ಬದುಕ್ಬೇಕಾದ್ರೆ ಇಷ್ಟೊಂದು ತೊಡಕು ಮಾಡ್ಕೊಂತಿದ್ದಾನಲ್ಲ, ಬೇರೆ ಪ್ರಾಣಿಗಳು ಚೆನ್ನಾಗಿ ಬದುಕ್ತಿದಾವೆ. ಅದಕ್ಕೆ ಡಾಕ್ಟರ್ ಹೆನ್ರಿ ಲಿಂಡ್ಲರ್ ಹೇಳಿದ್ರು, ಇದು ಯಾವುದು ಮುಖ್ಯ ಅಲ್ಲಪ್ಪ, ಸ್ಪಿರಿಚುವಲ್ ಹೆಲ್ತ್ ಅಂತ ಬಳಸಿದ್ರು. ಆಧ್ಯಾತ್ಮಿಕ ಆರೋಗ್ಯ ಅದು ಬಹಳ ಮುಖ್ಯ ಮನುಷ್ಯನಿಗೆ. ಬೇರೆ ಪ್ರಾಣಿಗಳಿಂದ ಮನುಷ್ಯನನ್ನ ಪ್ರತ್ಯೇಕಿಸೋದು ಈ ಆಧ್ಯಾತ್ಮಿಕ ಆರೋಗ್ಯ ಅಂತಾನೆ ಹೇಳಿದ್ರು ಅವರು. Spiritual health is only health ಅಂತ ಹೇಳ್ಬಿಟ್ರು ಡಾಕ್ಟರ್ ಹೆನ್ರಿ ಲಿಂಡ್ಲರ್. ಹಾಗಾದ್ರೆ ಈ ಸ್ಪಿರಿಚುವಲ್ ಹೆಲ್ತ್ ಅಂದ್ರೆ ಏನು, ಅದನ್ನ ನಾವು ಒಂದೊಂದೇ ಆರೋಗ್ಯದ ವಿಷಯ ಒಂದೊಂದೇ ಘಟಕವನ್ನ ನಾವು ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ತೀವಿ. ಆಧ್ಯಾತ್ಮಿಕ ಆರೋಗ್ಯವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅಂದ್ರೆ ಮುಂದಿನ ಸಂಚಿಕೆಗಳಲ್ಲಿ ದೈಹಿಕ ಆರೋಗ್ಯದಿಂದನೇ ಶುರುವಾಗುತ್ತೆ, ಅಥವಾ ಮೊದಲೇ ಆಧ್ಯಾತ್ಮಿಕ ಆರೋಗ್ಯವನ್ನು ತಿಳ್ಕೊಂಡ್ಬಿಡೋಣ. ಯಾಕೆ ಬಾಕಿದೆಲ್ಲ ಸ್ವಲ್ಪ ಸ್ವಲ್ಪ ನಿಮಗೆ ಗೊತ್ತಿರುತ್ತೆ. ಆಧ್ಯಾತ್ಮಿಕ ಆರೋಗ್ಯ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ನಾವು ಪ್ರತಿಯೊಂದು ಆರೋಗ್ಯದ ಘಟಕಗಳನ್ನು ಕೂಡ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ.
ಕೇಳಿದ್ರಲ್ಲ ಕೇಳುಗರೆ, ಸಮಗ್ರ ಆರೋಗ್ಯ ಅಂತಂದ್ರೆ ಏನು, ಈ ನಿಟ್ಟಿನೊಳಗ ವಿಶ್ವ ಆರೋಗ್ಯ ಸಂಸ್ಥೆ ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದ್ರ ಕುರಿತಂಗ ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ತಿಳಿಸಿದ್ರು. ಇವತ್ತಿನ ಸಂಚಿಕೆಯಲ್ಲಿ 29ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರ ಹೆಸರುಗಳನ್ನ ತಿಳಿದುಕೊಳ್ಳೋಣಂತೆ. ಈ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ, ಸಮಗ್ರ ಆರೋಗ್ಯದ 4 ಘಟಕಗಳು ಯಾವುವು? ಪ್ರಶ್ನೆ ಇನ್ನೊಮ್ಮೆ, ಸಮಗ್ರ ಆರೋಗ್ಯದ 4 ಘಟಕಗಳು ಯಾವುವು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, Dharwad. Post box ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 29ನೇ ಸಂಚಿಕೆಯ ಪ್ರಶ್ನೆ, ಚರ್ಮದ ಕಾಯಿಲೆ ಬರಲಾರದ ಹಾಗೆ ತಡೆಗಟ್ಟಲು ದೇಹದ 2 ವ್ಯವಸ್ಥೆಗಳ ಕಡೆ ಗಮನ ಹರಿಸಬೇಕು. ಆ 2 ವ್ಯವಸ್ಥೆಗಳು ಯಾವುವು? ಬರೆದು ಕಳುಹಿಸಿರಿ. ಉತ್ತರ: ಜೀರ್ಣಕ್ರಿಯೆ ಮತ್ತು ಉಸಿರಾಟ ವ್ಯವಸ್ಥೆ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು. ಪ್ರಥಮ ಅದೃಷ್ಟಶಾಲಿಗಳು ಸಂದೀಪ್ ಅಬ್ದುಲ್ ಪುರ, ನಿಜಲಿಂಗಪ್ಪ ಬಡಾವಣೆ, ದಾವಣಗೆರೆ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಸಂಗಮೇಶ್ ಗುಂಡಪ್ಪ ಸಜ್ಜನ್, ಮೆಹಕರ್, ಬಾಲ್ಕಿ ತಾಲೂಕು, ಬೀದರ್ ಜಿಲ್ಲೆ. ತೃತೀಯ ಅದೃಷ್ಟಶಾಲಿ ವಿಜೇತರು ಶ್ರೀಮತಿ ಜಯಶ್ರೀ ಶಿವಪುರ, ಉಪಾಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಹಾವೇರಿ. ವಿಜೇತರಿಗೆ ಅಭಿನಂದನೆಗಳು.
ಕೇಳುಗರೆ, 30ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಜಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.